ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೇನೆ ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನೋಡಿ, ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆಯೇ ಮನೆಯ ಎದುರುಗಡೆ ತೆಂಗಿನ ಹಿತ್ತಲಲ್ಲಿ ದನಗಳು ಮೇಯ್ತಾ ಇದ್ವು. ತುಂಬಾ ದನಗಳು ಬಂದಿದ್ವು. ಹಾಗೆ ನನ್ನ ಮಗಳು ದನವನ್ನು ನೋಡಿಬಿಟ್ಟು ತುಂಬ ಖುಷಿಯಿಂದ ಆಟ ಆಡ್ತಾಯಿದ್ಲು. ದನಗಳನ್ನು ನೋಡ್ತಾ ಅಲ್ಲೇ ತೆಂಗಿನ ಗರಿಕೆಯಿಂದ ಗುಲಾಬಿ ಹೂವನ್ನು ಮಾಡಿ ನೋಡಿ ಈ ರೀತಿಯಾಗಿ ಬೊಕ್ಕೆಯನ್ನು ತಯಾರು ಮಾಡಿದ್ದೇನೆ. ಹೇಗೆ ಮಾಡೋದು ಅಂತ ನಿಮಗೆ ಬೇಕಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾನು ಹೇಗೆ ರೋಸ್ ಹೂವನ್ನು ಮಾಡೋದಂತ ತಿಳಿಸಿಕೊಡ್ತೇನೆ ತೆಂಗಿನ ಗರಿಕೆಯಿಂದ. ಹಾಗೆಯೇ ಇವತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಏಡಿಯನ್ನು ತಂದಿದ್ದರು, ಅದನ್ನು ಸುಕ್ಕ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಒಂದು ನಾಲ್ಕರಿಂದ ಐದು ಏಡಿ ಹಾಗೆ ಇತ್ತು. ಹಾಗೆ ಸ್ವಲ್ಪ ಸುಕ್ಕವನ್ನು ಮಾಡುವ ಅಂತ ರೆಡಿ ಮಾಡ್ತಾಯಿದ್ದೇನೆ. ನೋಡಿ, ಈ ಏಡಿಯನ್ನು ನನ್ನ ಮಗಳಿಗೋಸ್ಕರ ಅವಳ ಚಿಕ್ಕಮ್ಮ ಅವಳ ತವರ ಮನೆಯಿಂದ ಕಳಿಸಿಕೊಟ್ಟಿದ್ದಾಳೆ. ನೋಡಿ, ತುಂಬಾ ಒಳ್ಳೆಯದಾಗಿತ್ತು ಏಡಿ. ನೋಡಿ, ಇವಾಗ ಇದನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ನಾಲ್ಕರಿಂದ ಐದು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕು ಏಡಿಯನ್ನು. ನಂತರ ಅದನ್ನಲ್ಲಿ ಕ್ಲೀನ್ ಮಾಡಿಬಿಟ್ಟು ಒಂದು ನೀರಲ್ಲಿ ತೊಳೆದು ಹಾಕ್ತಾ ಇದ್ದೇನೆ. ನೋಡಿ ಎಷ್ಟು ಒಳ್ಳೆಯದಿದೆ ಅಂತ ಏಡಿ.
ಇದರಲ್ಲಿ ಒಂದು ನಾಲ್ಕು ಕಾಲೇನು ಇತ್ತು, ಸಣ್ಣ ಸಣ್ಣ ಕಾಲು. ದೊಡ್ಡ ದೊಡ್ಡ ಏಡಿಗಳಲ್ಲಿ ದೊಡ್ಡ ದೊಡ್ಡ ಕಾಲುಗಳಿರ್ತವೆ, ತುಂಬಾ ಒಳ್ಳೆ ಮಾಂಸ ಇರ್ತದೆ ಅವುಗಳಲ್ಲಿ. ಹಾಗೆಯೇ ಈ ಏಡಿಗಳಿಗೆ ಮಾರ್ಕೆಟಲ್ಲಿ ತುಂಬಾ ರೇಟ್ ಉಂಟು. ಇದು ಹೊಳೆಗಳಲ್ಲಿ ಸಿಗುವ ಏಡಿ. ಹಾಗೆಯೇ ಈ ಬಲೆಗಳೆಲ್ಲ ಬಿಡ್ತಾರಲ್ಲ ಸಮುದ್ರಕ್ಕೆ, ಬಲೆ ಹಾಕ್ತಾರೆ ನೋಡಿ, ಅದರಲ್ಲಿ ಸಹ ಸಿಗ್ತದೆ ಏಡಿ. ನೋಡಿ, ಇವಾಗ ನಾನು ಒಂದು ನೀರಲ್ಲಿ ಏಡಿಯನ್ನು ಕ್ಲೀನ್ ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಮೊದಲೇ ನಾನು ನಾಲ್ಕೈದು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ನಂತರ ಪುನಃ ಏಡಿಯನ್ನೆಲ್ಲ ಒಡೆದಾದ ನಂತರ ಮತ್ತೆ ಒಂದು ನೀರಲ್ಲಿ ತೊಳೆದು ಹಾಕ್ತಾ ಇರುವಂಥದ್ದು. ಮತ್ತೆ ಜಾಸ್ತಿ ನೀರಲ್ಲಿ ತೊಳಿಲಿಕ್ಕಿಲ್ಲ ಇವಾಗ. ನೋಡಿ, ಎಷ್ಟು ಕ್ಲೀನ್ ಮಾಡಿಬಿಟ್ಟು ಇವಾಗ ಏಡಿ ಸುಕ್ಕವನ್ನು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಏಡಿ ಸುಕ್ಕ ಮಾಡೋದು ತುಂಬ ಸಿಂಪಲ್. ನೋಡಿ, ನಾನಿಲ್ಲಿ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಅಡುಗೆ ಎಣ್ಣೆಯನ್ನು ತಗೊಂಡಿದ್ದೇನೆ. ಅಡುಗೆ ಎಣ್ಣೆ ಚೆನ್ನಾಗಿ ಕಾದ ನಂತರ ಎರಡು ಗ್ರೀನ್ ಚಿಲ್ಲಿಯನ್ನು ಹಾಕ್ತಾ ಇದ್ದೇನೆ. ಇದು ಸಪೂರದ್ದು ಗ್ರೀನ್ ಚಿಲ್ಲಿ, ಅಂದರೆ ಉದ್ದವಾಗಿ ಸಪೂರವಾಗಿರ್ತದಲ್ಲ, ಅದು ತುಂಬಾ ಖಾರ ಇರ್ತದೆ. ಹಾಗಾಗಿ ನಾನು ಎರಡೇ ಗ್ರೀನ್ ಚಿಲ್ಲಿಯನ್ನು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಈ ಕರಿಬೇವು ಆಪ್ಷನಲ್, ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ನಂತರ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿಯನ್ನು ನೀವು ಉದ್ದುದ್ದನಾಗಿ ಸ್ಲೈಸ್ ಮಾಡಿಕೊಂಡು ಸಹ ಹಾಕ್ಕೊಳ್ಬೋದು. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಹೈ ಫ್ಲೇಮಲ್ಲಿ ಇಟ್ಕೊಂಡು. ಹಾಗೆ ಈ ಏಡಿ ಸುಕ್ಕವನ್ನು ಮಾಡಿದರೆ ತುಂಬಾ ಟೇಸ್ಟಾಗಿರ್ತದೆ. ಹಾಗೆ ನಾವು ಮೊದಲೆಲ್ಲ ಏಡಿಯನ್ನು ತಂದರೆ ಬೆಂಕಿಯ ಕೆಂಡದಲ್ಲಿ ಸುಟ್ಕೊಂಡು ತಿಂತಾ ಇರುವಂಥದ್ದು ತುಂಬಾ ಟೇಸ್ಟಾಗಿರ್ತದೆ ಹಾಗೆ ಮಾಡಿದರೆ ಸಹ. ನೋಡಿ, ಇವಾಗ ನಾನಿಲ್ಲಿ ಒಂದು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ, ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರುವಂಥದ್ದು. ಏಡಿ ಸ್ವಲ್ಪ ಸ್ವೀಟಾಗಿರ್ತದಲ್ವ, ಹಾಗಾಗಿ ಟೊಮೆಟೊವನ್ನು ನೀವು ಸ್ವಲ್ಪ ಜಾಸ್ತಿ ಹಾಕಿದರೂ ಏನೂ ತೊಂದರೆ ಇಲ್ಲ. ನಾನಿಲ್ಲಿ ಒಂದು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ನಾಲ್ಕರಿಂದ ಐದು ಏಡಿ ಎಲ್ಲ ಇರೋದು, ಸ್ವಲ್ಪ ಏಡಿ ಇರೋದ್ರಿಂದ ಒಂದೇ ಟೊಮೊಟೊವನ್ನು ಹಾಕ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ಹುಳಿ ಹುಳಿಯಾಗಿ ಬೇಕು ಅಂತಂದರೆ ಒಂದು ಎರಡು ಟೊಮೊಟೊವನ್ನು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು, ಅಂದರೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಪೌಡರನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, ಎಲ್ಲವನ್ನು ಹಾಕಿ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕುವಂಥದ್ದು. ಮೊದಲಿಗೇನೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದರೆ ಬೇಗ ತಳ ಹಿಡಿದು ಬಿಡ್ತದೆ. ಹಾಗಾಗಿ ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಹಾಕಿದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗುವ ತನಕ.
ನೋಡಿ, ನಂತರ ನಾನಿಲ್ಲಿ ಕ್ಲೀನ್ ಮಾಡಿಟ್ಟಿರುವಂತಹ ಏಡಿಯನ್ನು ಹಾಕ್ತಾ ಇದ್ದೇನೆ. ಏಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆ ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕು. ಉಪ್ಪನ್ನು ಸ್ವಲ್ಪವನ್ನೇ ಹಾಕಿದರೆ ಸಾಕಾಗ್ತದೆ, ಯಾಕೆಂದರೆ ಏಡಿಯಲ್ಲಿ ಸ್ವಲ್ಪ ಉಪ್ಪು ಬಿಡ್ತದೆ. ಹಾಗಾಗಿ ಉಪ್ಪನ್ನು ನೋಡಿ ಹಾಕಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ರೆ ಸಾಕಾಗ್ತದೆ. ನಂತರ ನೋಡಿ ನಾವು ಹಾಕ್ಕೊಳ್ಳುವಂಥದ್ದು. ನೋಡಿ, ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಒಂದು ಕಪ್ಪಾಗುವಷ್ಟು ತೆಂಗಿನ ಕ ತುರಿಯನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ಚಿಕನ್ ಸುಕ್ಕ ಪೌಡರನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೇನೆ. ನಂತರ ಏಡಿ ಚೆನ್ನಾಗಿ ಬೆಂದ ನಂತರ ನಾನಿಲ್ಲಿ ತೆಂಗಿನ ತುರಿ ಜೊತೆ ಸುಕ್ಕ ಪೌಡರನ್ನು ಮಿಕ್ಸ್ ಮಾಡಿದ್ದೇನಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಮೊದಲಿಗೇ ಸುಕ್ಕ ಪೌಡರನ್ನು ಹಾಕಿಬಿಟ್ಟು ಬೇಯಿಸ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಸುಕ್ಕ ಸ್ವಲ್ಪ ಡ್ರೈ ಆಗುವ ತನಕ ಬೇಯಿಸ್ಕೊಳ್ಬೇಕು. ನಿಮಗೆ ಸ್ವಲ್ಪ ನೀರು ನೀರಾಗಿ ಅಥವಾ ತೆಳುವಾಗಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಗ್ರೇವಿ ಗ್ರೇವಿಯಾಗಿ ರೆಡಿ ಆಗ್ತದೆ. ಇಲ್ಲ ಅಂದರೆ ನೀವು ಸ್ವಲ್ಪ ಕಾಯಿ ಹಾಲನ್ನು ಸಹ ಹಾಕ್ಕೊಳ್ಬೋದು, ಸ್ವಲ್ಪ ಗ್ರೇವಿನೇ ಆಗಿ ಬೇಕು ಅಂತಂದರೆ. ಸುಕ್ಕ ಅಂದರೆ ನಮಗೆ ಈ ರೀತಿಯಾಗಿ ಡ್ರೈ ಆಗಿ ಇರುವಂಥದ್ದು. ಹಾಗೆ ನಾನು ನೀರನ್ನು ಆ್ಯಡ್ ಮಾಡಲಿಕ್ಕೆ ಹೋಗಲಿಲ್ಲ. ಸುಕ್ಕ ಪೌಡರ್ ಹಾಗೆ ಕಾಯಿ ತುರಿಯನ್ನು ಹಾಕಿಬಿಟ್ಟು ಒಂದು ಎರಡು ನಿಮಿಷ ಓಪನ್ ಆಗಿಟ್ಟು ಬೇಯಿಸಿ ಇಲ್ಲಿ ನಾನು ಏಡಿ ಸುಕ್ಕವನ್ನು ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ನೋಡುವಾಗಲೇ ಎಷ್ಟು ಎಮ್ಮೆಯಾಗಿ ಸ್ಪೈಸಿಯಾಗಿ ಕಾಣ್ತಾ ಉಂಟು ಅಂತ. ರುಚಿ ರುಚಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಏಡಿ ಸುಕ್ಕ ರೆಡಿಯಾಗಿದೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ, ಹಾಗೆ ನನ್ನ ವ್ಲಾಗ್ ನಿಮ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೊಂದು ವಿಷಯ ಹೇಳೋದಿತ್ತು, ನನ್ನ ವೀಡಿಯೋಸಿಗೆಲ್ಲ ತುಂಬಾ ಒಳ್ಳೆ ವ್ಯೂಸ್ ಬರ್ತಾ ಇದೆ, ನೂರಿಂದ ಇನ್ನೂರು ವ್ಯೂಸ್ ಬರ್ತಾ ಇದೆ. ಹಾಗೆ ನನ್ನ ವೀಡಿಯೋಸನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹೀಗೇ ಸಪೋರ್ಟ್ ಮಾಡ್ತಾ ಇರಿ. Thank you for watching.